ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸಂವಿಧಾನ ಜಾಗೃತಿ ಪೂರ್ವ ಸಿದ್ಧತಾ ಸಭೆ. ಶಿಡ್ಲಘಟ್ಟ ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಪೂರ್ವ ಸಿದ್ಧತಾ ಸಭೆಯನ್ನು ಫೆಬ್ರವರಿ 9 ಶನಿವಾರ ಮಧ್ಯಾಹ್ನ 3 ಗಂಟೆಯಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರವು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ಅದರಂತೆ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಇದೇ ಫೆಬ್ರವರಿ 17ರಿಂದ ಫೆಬ್ರವರಿ 23ರವರೆಗೆ ತಾಲೂಕಿನಲ್ಲಿ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಇದರ ಅಂಗವಾಗಿ ಸ್ತಬ್ಧ ಚಿತ್ರ ಮೆರವಣಿಗೆ ಕಾರ್ಯಕ್ರಮಗಳನ್ನು ತಾಲೂಕಿನಾದ್ಯಂತ ಗ್ರಾಮ ಪಂಚಾಯಿತಿವಾರು ಹಮ್ಮಿಕೊಳ್ಳಲಾಗಿದ್ದು, ಇದರ ಪೂರ್ವ ಸಿದ್ಧತಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಹಶೀಲ್ದಾರ್ ಬಿಎನ್ ಸ್ವಾಮಿ ಮಾತನಾಡಿ, ಶಿಡ್ಲಘಟ್ಟ ತಾಲೂಕಿನ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿ ಮತ್ತು ನಗರ ವ್ಯಾಪ್ತಿಯಲ್ಲಿ ಫೆಬ್ರವರಿ 17ರಿಂದ 23ರವರೆಗೆ ಸಂವಿಧಾನ ಜಾಗೃತಿ ಜಾಥಾ ನಡೆಯಲಿದ್ದು, ಈ ಜಾಥಾದಲ್ಲಿ ರಥ ಆಗಮಿಸಲಿದ್ದು, ಶಾಲಾ ಕಾಲೇಜು ಮಕ್ಕಳು, ವಿವಿಧ ಸಂಘ ಸಂಸ್ಥೆಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು, ಮಹಿಳೆಯರು, ಎಲ್ಲ ಸಮುದಾಯದವರು ಸೇರಿದಂತೆ ಸಾರ್ವಜನಿಕರು ಭಾಗವಹಿಸಿ ಜಾಥಾ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಹಾಗೆಯೇ ಸಂವಿಧಾನ ಪಾಲನೆ ಪ್ರತಿ ನಾಗರಿಕನ ಕರ್ತವ್ಯವಾಗಿದ್ದು, ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಂವಿಧಾನ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಪೌರಾಯುಕ್ತ ಮಂಜುನಾಥ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮುನಿರಾಜು, ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಜಿಲ್ಲಾ ಜಾಗೃತಿ ಸಮಿತಿಯ ಸದಸ್ಯ ಮೇಲೂರು ಮಂಜುನಾಥ್, ಮುಖಂಡ ಮುನೀಂದ್ರ, ಎನ್ಎ ವೆಂಕಟೇಶ್, ಚಲಪತಿ, ಈದರೆ ಪ್ರಕಾಶ್, ಪ್ರತೀಶ್, ರಾಮಾಂಜಿ ಸೇರಿದಂತೆ ಇತರರು ಹಾಜರಿದ್ದರು.
ನಾವು ನೆಕ್ಸ್ಟ್ ಗ್ರಾಮ ಪಂಚಾಯತಿ ಇದ್ರೆ ಆ ಪಿಡಿಒಸ್ಗೆ, ಅಧ್ಯಕ್ಷರುಗಳಿಗೆ ನಮ್ಮ ನಮ್ಮ ಆದಂತಹ ಒಂದು ಸೋರ್ಸ್ ಅಲ್ಲಿ ಜನ ಸೇರಿಸಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಅದನ್ನ ಗ್ಯಾರಂಟಿ ಮಾಡ್ತೀವಿ. ಮತ್ತೆ ಪೊಲೀಸ್ ಭದ್ರತೆ ಅಂತೂ ಅದು ಖಂಡಿತವಾಗಿರುತ್ತೆ, ಏನು ಅದಕ್ಕೆ ಆತಂಕ ಪಡೋದು ಬೇಡ. ಮತ್ತೆ ಯಾವುದು ನಾಲ್ಕು ಗ್ರಾಮ ಪಂಚಾಯತಿಗಳ ಅವಧಿ ಮುಕ್ತಾಯ ಆಗಿದೆ, ಅಲ್ಲಿ ಎಲ್ಲಾ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಿಕಟಪೂರ್ವ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲಾರು ಸೇರಿಸೋ ವ್ಯವಸ್ಥೆನ ನಾನು ಮಾಡ್ತೀನಿ. ಓಕೆ, ಅಲ್ಲಿ ಕೂಡ ಅದು ಯಶಸ್ವಿ ಮಾಡ್ತೀನಿ. ಮತ್ತೆ ಮೂಲಭೂತ ಹಕ್ಕುಗಳಿಗೆ ನಮ್ಮ ಶ್ರೀನಿವಾಸ್ ಒಳ್ಳೆ ಸಲಹೆ ಕೊಟ್ಟರು. ಅವುಗಳನ್ನ ಪ್ಲೇ ಕಾರ್ಡ್ಸ್ ಮಾಡಿ ಜನಗಳಿಗೆ ಒಂದು ಬೋರ್ಡ್ ರೀತಿಲಿ. ಏನಾಗುತ್ತೆ, ಬರೀ ರಿಸರ್ವೇಶನ್ ಅಂತ ಇದೆ ತಲೆಯಲ್ಲಿ, ಸಂವಿಧಾನ ಅಂದ್ರೆ ರಿಸರ್ವೇಶನ್ ಅಂತ ನೀವು ಹೇಳಿದ ಸತ್ಯ. ಆದ್ರೆ ಪ್ರತಿಯೊಬ್ಬ ನಾಗರಿಕರಿಗೂ ಮೂಲಭೂತ ಹಕ್ಕುಗಳು ಸಂವಿಧಾನ ಕೊಟ್ಟಿದೆ ಅನ್ನೋದನ್ನ ಆ ಒಂದು ಗ್ರಾಮ ಪಂಚಾಯತಿಗಳಲ್ಲಿ ಆ ಒಂದು ಬೋರ್ಡ್ಸ್ ಮಾಡಿಸೋ ಮೂಲಕ ಮಾಡಿಸೋದೇ ದೊಡ್ಡ ಕೆಲಸ ಅಲ್ಲ, ಅದನ್ನು ಮಾಡ್ಸೋಣ. ನಮ್ದು ಇರೋ ಎಲ್ಲ ಮೂಲಭೂತ ಹಕ್ಕುಗಳು, ಪ್ರಮುಖ ಮೂಲಭೂತ ಹಕ್ಕುಗಳನ್ನ ಏನೋ ಪ್ರಿಂಟ್ ಹಾಕ್ಸಿ ಬೋರ್ಡ್ ತರ ಮಾಡಿ ಅಲ್ಲಿ ಮೆರವಣಿಗೆ ಹೋಗೋ ಸಂದರ್ಭದಲ್ಲಿ ಅವುಗಳನ್ನ ಅದು ಮತ್ತೆ ಹೊಸ ಹೊಸ ಅವಶ್ಯಕತೆ ಇಲ್ಲ. ಆ ಗ್ರಾಮ ಪಂಚಾಯತಿಯಿಂದ ನೆಕ್ಸ್ಟ್ ಗ್ರಾಮ ಪಂಚಾಯತಿ ಇದ್ರೆ ಅವೇ ಕ್ಯಾರಿ ಆಗುತ್ತೆ. ಒಂದು ಮಾಡಿದ್ರೆ ಅವೇ ಕ್ಯಾರಿ ಆಗುತ್ತೆ. ಅದು ಉತ್ತಮವಾದ ಸಲಹೆ, ಅದನ್ನು ನಾನು ಮಾಡ್ಲಿಕ್ಕೆ ಕ್ರಮ ವಹಿಸ್ತೀನಿ.